ವಿದ್ಯಾರ್ಥಿಗಳು, ಈ ದಿವಸ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಮಾರ್ಚ್ ಏಪ್ರಿಲಲ್ಲಿ ನಡೀತಕ್ಕಂಥ ಪರೀಕ್ಷೆಗೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದಾರೆ. ಆ ಪ್ರಶ್ನೆ ಪತ್ರಿಕೆಯನ್ನು ನಾನು ಇವತ್ತು ನೋಡ್ತಾ ಹೋಗೋಣ. ಮೊದಲನೇದಾಗಿ ಬಹು ಆಯ್ಕೆಯ ಪ್ರಶ್ನೆಗಳನ್ನು ತಗೊಳ್ಳೋಣ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾನೆ. ಕ್ಯೂ ಒಂದು ಧನ ಪೂರ್ಣಾಂಕವಾದಾಗ ಯಾವುದೇ ಧನ ಬೆಸ ಪೂರ್ಣಾಂಕದ ಸಾಮಾನ್ಯ ರೂಪ ಹೇಗಿರುತ್ತೆ ಅಂತ ಕೇಳಿದ್ದಾನೆ. ಇದರಲ್ಲಿ ಎರಡು ಕ್ಯೂ ಪ್ಲಸ್ ಒನ್, ಹಾಗೆಯೇ two Q plus two, two Q plus four, two Q ಅಂತಂದೇಳಿ ಕೊಟ್ಟಿದ್ದಾನೆ. ಇಲ್ಲಿ ನಮಗೆ ಬೆಸ ಪೂರ್ಣಾಂಕ ಆಗಬೇಕಾಗಿರೋದ್ರಿಂದ ಇಲ್ಲಿ ಈ ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಮೊದಲನೇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಯಾಕೆ ಅಂತಂದೇಳಿದರೆ ಟೂ ಕ್ಯೂಗೆ ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯಾಗಿ ನೀವು ಬೆಲೆಯನ್ನು ಹಾಕಿದರೆ ಎರಡು ಇಂಟು ಒನ್ ಪ್ಲಸ್ ಒನ್, ಎರಡ ಒಂದು ಎರಡು ಪ್ಲಸ್ ಒಂದು ಮೂರು, ಎರಡು ಹಾಕಿದರೆ ಎರಡು ಎರಡು ಪ್ಲಸ್ ಒನ್ ನಾಲ್ಕು ಪ್ಲಸ್ ಒಂದು ಐದು, ಹಾಗೆಯೇ ಮೂರು ಹಾಕಿದರೆ ಎರಡು ಎರಡು ಮೂರು ಆರು ಪ್ಲಸ್ ಒಂದು ಏಳು, ಇವಷ್ಟು ಕೂಡ ಬೆಸ ಸಂಖ್ಯೆಗಳು ಬರ್ತವೆ. ಆದರೆ ಬೇರೆ ಸಂಖ್ಯೆಗಳಲ್ಲಿ ಬರಲ್ಲ. ಒಂದು ಹಾಕಿದರೆ ಅಂದರೆ ನಾಲ್ಕಾಗುತ್ತೆ, ಎರಡು ಹಾಕಿದರೆ ಅಂತಂದು ಹೇಳಿದರೆ ನಾಲ್ಕು ಪ್ಲಸ್ ಎರಡು ಆರು ಆಗುತ್ತೆ, ಸಮ ಸಂಖ್ಯೆ ಬರ್ತಾ ಹೋಗುತ್ತೆ. ಇಲ್ಲಿ ತಗೊಂಡ್ರೆ ಎರಡ ಒಂದಲೇ ಎರಡು ಪ್ಲಸ್ ನಾಲ್ಕು ಆರು ಆಯಿತು, ಎರಡು ಹಾಕಿದರೆ ನಾಲ್ಕು ಪ್ಲಸ್ ನಾಲ್ಕು ಎಂಟು ಆಯಿತು. ಇಲ್ಲಿ ಎರಡ ಒಂದಲೇ ಎರಡು, ಎರಡು ಹಾಕಿದರೆ ನಾಲ್ಕು, ಮೂರು ಹಾಕಿದರೆ ಆರು, ಈ ರೀತಿ ಸಮ ಸಂಖ್ಯೆ ಬರುತ್ತೆ. ಒಂದೇ ಒಂದು ಮಾತ್ರ ನಮಗೆ ಬೆಸ ಸಂಖ್ಯೆ ಬರ್ತಕ್ಕಂಥದ್ದು. ಹಂಗಾಗಿಬಿಟ್ಟು ಟೂ ಕ್ಯೂ ಪ್ಲಸ್ ಒನ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಹಾಗೆಯೇ ನಾವು ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ ಎಕ್ಸ್ ಪ್ಲಸ್ ಎರಡು y is equal to eight ಮತ್ತು ಎರಡು ಎಕ್ಸ್ ಪ್ಲಸ್ ನಾಲ್ಕು y is equal to ten ಈ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಅಂತ ಕೊಟ್ಟಿದ್ದಾನೆ. ಮೊದಲನೇದು A one is equal to one, B one is equal to two, C one is equal to eight.
ಹಾಗೆ ಹಾಗೆಯೇ A two is equal to two, B two is equal to four, C two is equal to ten. ಅಲ್ಲಿ A one by A two is equal to one by two ಆಯಿತು. B one by B two is equal to two by four ಅಂದರೆ ಒನ್ ಬೈ ಟೂ ಆಯಿತು. C one by C two is equal to eight by ten ಅಂದರೆ ನಾಲ್ಕು ಎರಡು ನಾಲ್ಕಲೆ ನಾಲ್ಕು ಬೈ ಐದು ಆಯಿತು. ಅಲ್ಲಿಗೆ ನಮಗೆ ಬರ್ತಕ್ಕಂಥ ಬೆಲೆಯನ್ನು ತಗೊಂಡಾಗ A one by A two is equal to B one by B two not equal to C one by C two ಆಯಿತು. ಅಂದಮೇಲೆ ಈ ಕಂಡೀಷನ್ಗಿದ್ದಾಗ ಅವು ಪರಸ್ಪರ ಸಮಾಂತರವಾಗಿರ್ತಕ್ಕಂಥ ರೇಖೆಗಳು ನಮಗೆ ಸಿಗ್ತಕ್ಕಂಥದ್ದು. ಹಾಗೆಯೇ A one by A two not equal to B one by B two ಆದರೆ ಇದು ಛೇದಿಸುವ ರೇಖೆಗಳಾಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು A one by A two is equal to B one by B two is equal to C one by C two ಇದ್ದರೆ ಇದು ಐಕ್ಯಗೊಳ್ಳುವ ರೇಖೆಗಳಾಗುತ್ತೆ. ಈ ಕಂಡೀಷನ್ ಇದ್ದಾಗ ಸಮಾಂತರ ರೇಖೆಗಳು ನಮಗೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಎ ಎನ್ನಿನ ಪದ ಅಂತ ಕೇಳಿದ್ದಾನೆ. ಇದು ನಮಗೆ ಸೂತ್ರ ಇರ್ತಕ್ಕಂಥದ್ದು A N is equal to A plus N minus one into D ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇಲ್ಲಿರ್ತಕ್ಕಂಥದ್ರಲ್ಲಿ P of x is equal to x square minus two x minus two eight ಶೂನ್ಯತೆಗಳ ಮೊತ್ತ ಅಂತ ಕೇಳಿದ್ದಾನೆ. ಶೂನ್ಯತೆಗಳ ಮೊತ್ತ ಅಂದರೆ alpha plus beta is equal to minus b by a. A ಬೆಲೆ ಒನ್, ಬಿ ಬೆಲೆ ಮೈನಸ್ ಟು, ಸಿ ಬೆಲೆ ಮೈನಸ್ ಏಟು. ಅಲ್ಲಿಗೆ minus of minus two, A ಬೆಲೆ one, minus into minus plus ಎರಡು ಬೈ ಒಂದು ಅಂದರೆ ಎರಡಾಯಿತು. ಅಲ್ಲಿಗೆ ಸರಿಯಾಗಿರ್ತಕ್ಕಂಥ ಉತ್ತರ ಟೂ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. Next question, tan theta is equal to one ಆದಾಗ ಸೀಕೆಂಟ್ ಟೀಟಾದ ಬೆಲೆ ಏನು ಅಂತ ಕೇಳಿದ್ದಾನೆ. Tan theta is equal to tan ಒನ್ನಿನ ಬೆಲೆ, tan theta is equal to tan ಒನ್ನಿನ ಬೆಲೆ ಅಂದರೆ ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿ ಆಗುತ್ತೆ. ಅಲ್ಲಿಗೆ ಟ್ಯಾನ್ ಟ್ಯಾನ್ ಕ್ಯಾನ್ಸಲ್ ಆದರೆ ನಮಗೆ ಬರ್ತಕ್ಕಂಥದ್ದು theta is equal to forty five degree. ಅದೇ ಟೀಟಾದ ಬೆಲೆ secant T forty five degree is equal to root two ಅಂತಕ್ಕಂಥದ್ದು ನಮಗೆ ಸೀಕೆಂಟ್ ಟೀಟಾದ ಬೆಲೆ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ರೂಟ್ ಟು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ.
ಈಗ ಇದರಲ್ಲಿ ಚಿತ್ರದಲ್ಲಿ ಕೊಟ್ಟಿರುವ ತ್ರಿಭುಜ ಪಿ ಕ್ಯೂ ಆರ್ಗೆ ಸರಿಹೊಂದುವ ಸಂಬಂಧ. Angle R is equal to ninety degree ಇದೆ. ನೈಂಟಿ ಡಿಗ್ರಿಗೆ ಆಪೋಸಿಟ್ ಆಗಿರ್ತಕ್ಕಂಥದ್ದು ವಿಕರ್ಣ. ಇದು ಪೈಥಾಗೊರಸ್ಗೆ ಸಂಬಂಧಪಟ್ಟ ಹಾಗೆ P Q square is equal to P R square plus Q R square. ಇದು ನಮಗೆ ಬರಬೇಕಾಗಿರ್ತಕ್ಕಂಥ ಉತ್ತರ. P Q square is equal to P R square plus Q R square. ಇಲ್ಲಿ ನಾವು ಈ ರೀತಿ ನಮಗೆ ನೇರವಾಗಿ ಬರ್ಕೊಂಡ್ರೆ ಗೊತ್ತಾಗುತ್ತೆ. ಇದು ನಮಗೆ ಆರ್, ಹಾಗೆಯೇ ಪಿ, ಇದು Q. P Q square is equal to P R square plus Q R square. Next ತಗೊಳ್ಳೋಣ. ತ್ರಿಜ್ಯ ಆರ್ ಮತ್ತು ಎಚ್ ಎತ್ತರ ಇರ್ತಕ್ಕಂಥ ಶಂಕುವಿನ ಘನಫಲ ಅಂತ ಕೇಳಿದ್ದಾನೆ. ಶಂಕುವಿನ ಘನಫಲ one by three pi r square h ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ತ್ರಿಭುಜ ಎ ಬಿ ಸಿಯಲ್ಲಿ A B is equal to root three, B C is equal to one, A C is equal to ಎರಡು ಮಾನಗಳು ಮತ್ತು angle A C B is equal to theta ಆದಾಗ ಟೀಟಾದ ಬೆಲೆ ಏನು ಅಂತಂದೇಳಿ ಕೇಳಿದ್ದಾನೆ. ಇಲ್ಲಿ ಟೀಟಾ ಕೋನ ಇರೋದ್ರಿಂದ ಇದಕ್ಕೆ ಆಪೋಸಿಟ್ ಆಗಿರ್ತಕ್ಕಂಥದ್ದು ಇದು ಅಭಿಮುಖ ಬಾಹು, ಇದು ಪಾರ್ಶ್ವಬಾಹು, ಇದು ವಿಕರ್ಣ. ಯಾವುದು ಬೇಕಾದರೂ ತಗೋಬೋದು. ನಾವು ಸೈನ್ ಟೀಟಾ ತಗೊಳ್ಳೋಣ. ಸೈನ್ ಟೀಟಾ ತಗೊಂಡ್ರೆ ಅಭಿಮುಖ ಬಾಹು ಅಂದರೆ ಎ ಬಿ, ವಿಕರ್ಣ, ವಿಕರ್ಣ ಅಂದರೆ ಯಾವುದು? A C is equal to root three by two. Root three by ಟೂದ ಬೆಲೆ ನಮಗೆ ಸಿಕ್ಸ್ಟಿ ಡಿಗ್ರಿ ಆಗುತ್ತೆ. ಹಾಗೆಯೇ ಕಾಸ್ ಟೀಟಾ ತಗೊಂಡ್ರೆ ಕಾಸ್ ಟೀಟಾ ಪಾರ್ಶ್ವಬಾಹು, ಪಾರ್ಶ್ವಬಾಹು ಒನ್, ವಿಕರ್ಣ ಬೈ ಟು, ಇದು ಕೂಡ ಸಿಕ್ಸ್ಟಿ ಡಿಗ್ರಿಗೆ ಬರ್ತಕ್ಕಂಥದ್ದು. ಹಾಗೆಯೇ ಟ್ಯಾನ್ ಟೀಟಾ ತಗೊಳ್ಳಿ. ಟ್ಯಾನ್ ಟೀಟಾ ತಗೊಂಡ್ರೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಒನ್ ಆಯಿತು, ರೂಟ್ ತ್ರೀ ಆಯಿತು, ಈ ಬೆಲೆನೂ ಕೂಡ ಸಿಕ್ಸ್ಟಿ ಡಿಗ್ರಿ ಆಗುತ್ತೆ. ಅಂದಮೇಲೆ ಸರಿಯಾಗಿರ್ತಕ್ಕಂಥ ಉತ್ತರ B is equal to sixty degree ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಇದರಲ್ಲಿ ಎರಡು ಸಂಖ್ಯೆಗಳ ಮಸಾಅ ಮತ್ತು ಲಾಸಾಗಳು ಕ್ರಮವಾಗಿ ನಾಲ್ಕು ಮತ್ತು ಅರವತ್ತು ಆಗಿವೆ. ಒಂದು ಸಂಖ್ಯೆ ಹನ್ನೆರಡು ಆದರೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇದನ್ನು ಎ ಅಂತ ಇಟ್ಕೊಳ್ಳಿ, ಸಾರಿ, ಈ ಸಂಖ್ಯೆಯನ್ನು ಲಾಸ ಮಾಸ ಮತ್ತು ಲಾಸ ಅಂದರೆ ಮಾಸವನ್ನು ಎಚ್ ಅಂತ ಇಟ್ಕೊಳ್ಳೋಣ, ಲಾಸವನ್ನು ಎಲ್ ಅಂತ ತಗೊಳ್ಳೋಣ. ಒಂದು ಸಂಖ್ಯೆಯನ್ನು ಎ ಅಂತ ಇಟ್ಕೊಳ್ಳೋಣ, ಇನ್ನೊಂದು ಸಂಖ್ಯೆಯನ್ನು ಬಿ ಅಂತ ತಗೊಳ್ಳೋಣ. ಅಲ್ಲಿಗೆ A into B is equal to H into L. A ಬೆಲೆ ಹನ್ನೆರಡು, ಬಿ ಬೆಲೆ ಎಚ್ ಬೆಲೆ ನಾಲ್ಕು, ಎಲ್ ಬೆಲೆ ಅರವತ್ತು. ಬಿ is equal to ನಾಲ್ಕು ಇಂಟು ಸಿಕ್ಸ್ಟಿ ಬೈ ಟ್ವೆಲ್ವ್, ಹನ್ನೆರಡು ಒಂದಲೇ ಹನ್ನೆರಡು ಐದಲೇ. ಬಿ is equal to ಐದು ನಾಲ್ಕಲೆ ಇಪ್ಪತ್ತು. ಇಪ್ಪತ್ತು ಅಂತಕ್ಕಂಥದ್ದು ಇನ್ನೊಂದು ಸಂಖ್ಯೆ ಆಗುತ್ತೆ. ನೆಕ್ಸ್ಟ್ ಬಂತು ಬಹುಪದೋಕ್ತಿಯ ಮಹತ್ತಮ ಘಾತ ಅಂತ ಕೇಳಿದಾನೆ. ಅಂದರೆ ಹೈಯೆಸ್ಟ್ ಆಗಿರ್ತಕ್ಕಂಥದ್ದು ಯಾವುದಿದೆಯೋ ಅದು ಮಹತ್ತಮ ಘಾತ ಆಗುತ್ತೆ. ಇಲ್ಲಿ ನಾಲ್ಕು ಅಂತಕ್ಕಂಥದ್ದು ಮಹತ್ತಮ ಘಾತ ಆಗುತ್ತೆ. ಅದರಿಂದ ಘಾತ ನಾಲ್ಕು ಅಥವಾ ಡಿಗ್ರಿ. ಇಲ್ಲಿ ನೆಕ್ಸ್ಟ್ ಒಂದು ತಗೊಂಡ್ರೆ ಮೂರು ಕಮ ಒನ್ ಮೈನಸ್ ಒನ್ ಈ ಸಮಾಂತರ ಶ್ರೇಣಿಯ ಐದನೇ ಪದ ಅಂತ ಕೇಳಿದಾನೆ. ಎ ಬೆಲೆ ಅಂದರೆ A one, A two, A three ಅಂತ ಇಟ್ಕೊಂಡ್ರೆ ಎ ಬೆಲೆ ಮೂರು, ಡಿ ಬೆಲೆ A two minus A one, one minus three minus two ಆಯಿತು. ಎನ್ ಬೆಲೆ ಐದಾಯಿತು. ಹಾಗಾದರೆ ಎ ಫೈವ್, ಎ ಬೆಲೆ ಎಷ್ಟು? ಮೂರು, ಎನ್ ಐದರಾಗ ಒಂದು ಕಳೆದ್ರೆ ನಾಲ್ಕು, ಡಿ ಬೆಲೆ ಮೈನಸ್ ಟು. ಅಲ್ಲಿಗೆ ತ್ರೀ ಪ್ಲಸ್ ಎಂಟು ಮೈನಸ್ ಮೈನಸ್ ನಾಲ್ಕು ಎರಡು ಎಂಟು, ಅಲ್ಲಿಗೆ ಎಂಟರ ಮೂರು ಕಳೆದ್ರೆ ಐದು. ಇದು ಐದನೇ ಪದ. ನೆಕ್ಸ್ಟ್ ಬಂತು ಎರಡು ಎಕ್ಸ್ is equal to ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ಐದು. ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪ ಅಂದರೆ A X square plus B X plus C is equal to zero ರೂಪಕ್ಕೆ ತಗೋಬೇಕು. ಅಂದರೆ ತ್ರೀ ಎಕ್ಸ್ ಸ್ಕ್ವಯರ್ ಇದನ್ನ ಈ ಕಡೆ ತಗೊಂಬರೋಣ, ಮೈನಸ್ ಎರಡು ಎಕ್ಸ್ ಮೈನಸ್ ಐದು is equal to zero. ಇದು ಆದರ್ಶ ರೂಪ ಆಯಿತು. ನೆಕ್ಸ್ಟು ಟ್ಯಾನ್ ಎ ಬೆಲೆ ಕೇಳಿದಾನೆ. ಟ್ಯಾನ್ ಎ ಬೆಲೆ ತಗೊಂಡ್ರೆ tan A is equal to sine A by cos A. ಅಲ್ಲಿಗೆ one by two by root three by two is equal to one by two into root three sorry two by root three ಅಂತ ತಗೊಂಡ್ರೆ two two cancel is equal to one by root three. Tan A ಬೆಲೆ ಒನ್ ಬೈ ರೂಟ್ ತ್ರೀ. ಅದೇ ಏನಾದರೂ ನಾವು ಕೋಷ್ಟಕದಲ್ಲಿ ತಗೊಂಡ್ರೆ ಒನ್ ಬೈ ರೂಟ್ ತ್ರೀ ಬೆಲೆ ತರ್ಟಿ ಡಿಗ್ರಿಗೆ ಸಮನಾಗಿರ್ತಕ್ಕಂಥದ್ದು ಟ್ಯಾನ್ ಬೆಲೆ. ನೆಕ್ಸ್ಟು ಒಂದು ಕುಂದಿಲ್ಲದ ನಾಣ್ಯವನ್ನು ಒಂದು ಬಾರಿ ಚಿಮ್ಮಿಸಿದಾಗ ಸಿರವನ್ನು ಪಡೆಯುವುದು ಅಂತ ಕೇಳಿದ್ದಾನೆ. ಅಂದರೆ ಎಸ್ is equal to ಒಂದು ಸತಿ ಚಿಮ್ಮಿದಾಗ ಎಚ್ ಮತ್ತು ಡಿ, ಅಂದರೆ N of S is equal to two ಆಗುತ್ತೆ. ಅದರಲ್ಲಿ ಸಿರ ಮಾತ್ರ ತಗೊಂಡ್ರೆ A is equal to H ಆಗುತ್ತೆ. ಅಂದರೆ N of A is equal to one ಆಯಿತು. ಅಲ್ಲಿಗೆ P of A is equal to one by two ಆಗ್ತಕ್ಕಂಥದ್ದು. ನೆಕ್ಸ್ಟ್ ಮಂತ್, ಕೊಟ್ಟಿರುವ ಚಿತ್ರದಲ್ಲಿ angle A O B is equal to two angle A P B ಆದರೆ ಎ ಪಿ ಬಿಯ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತಂದೇಳಿ ಕೇಳಿದ್ದಾನೆ. ಇಲ್ಲಿ ಎ ಪಿ ಬಿ ಬೆಲೆ ತಗೊಳ್ಳೋದಾದರೆ ನಾವೇನು ಮಾಡೋಣ, ಇದನ್ನು ಎಕ್ಸ್ ಅಂತ ಇಟ್ಕೊಳ್ಳೋಣ, ಇದನ್ನು ಟೂ ಎಕ್ಸ್ ಅಂತ ಇಟ್ಕೊಳ್ಳೋಣ. ಯಾಕೆ ಅಂತಂದು ಹೇಳಿದರೆ ಇದರ ಎರಡರಷ್ಟು ಅಂತ ಅಂದ್ಕೊಂಡ್ರೆ ಆವಾಗ ಎ ಪಿ ಬಿ ಬೆಲೆ ಎ ಒ ಬಿ ಬೆಲೆಗೆ ಎರಡು ಎ ಪಿ ಬಿ ತಗೊಳ್ಳೋದಾದರೆ ಈ ಬೆಲೆಯನ್ನು ಇಟ್ಕೊಂಡಾಗ ಅವಾಗ ಈ ಬೆಲೆ A B angle A plus angle B plus angle O plus angle P is equal to three sixty degree. A ninety ninety angle O two X plus X is equal to three sixty. ಅಲ್ಲಿ one eighty plus three X is equal to three sixty. Three X is equal to three sixty minus one eighty. Three X is equal to one eighty. X is equal to one eighty by three, ಮೂರ ಒಂದಲೇ ಮೂರ ಆರಲೆ, X is equal to sixty degree. ಅಂದರೆ ಅಲ್ಲಿಗೆ ಎ ಪಿ ಬಿ ಬೆಲೆ is equal to sixty degree ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ನು, ಚಿತ್ರದಲ್ಲಿ ಕೊಟ್ಟಿರುವ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ pi into R one plus R two into L. ಇದು ನಮಗೆ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ. ನೆಕ್ಸ್ಟು ಎರಡೆರಡು ಮಾರ್ಕ್ಸಿನ ತಗೊಂಡ್ರೆ ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಕೇಳಿದ್ದಾನೆ. ಟೂ ಪ್ಲಸ್ ರೂಟ್ ತ್ರೀಯನ್ನು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಅವಾಗ ಏನಾಗುತ್ತೆ, two plus root three is equal to A by P ಆಗುತ್ತೆ. ಹಾಗೆಯೇ P Q belongs to Z, sorry A B B not equal to zero ಆಗುತ್ತೆ. ಜೊತೆಗೆ ಎ ಮತ್ತು ಬಿ ಸಹ ಅವಿಭಾಜ್ಯ ಸಂಖ್ಯೆಗಳು.
ಅದರ ಜೊತೆಗೆ ಎ ಮತ್ತು ಬಿ ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿಲ್ಲ. ಅದರಿಂದ root three is equal to a by b minus two. ಅಲ್ಲಿಗೆ ಇಲ್ಲಿ root three a by b minus two ಆಗಿರೋದ್ರಿಂದ ಎ ಮತ್ತು ಬಿ ಪೂರ್ಣಾಂಕಗಳು. ಅಲ್ಲಿಗೆ a by b minus two ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಅಂದಮೇಲೆ ರೂಟ್ ತ್ರೀನೂ ಕೂಡ ಭಾಗಲಬ್ಧ ಸಂಖ್ಯೆ ಆಗಿದೆ. ಆದರೆ ಟೂ ಪ್ಲಸ್ ರೂಟ್ ತ್ರೀ ಇದು ಭಾಗಲಬ್ಧ ಸಂಖ್ಯೆ, ಇದು ಅಭಾಗಲಬ್ಧ ಸಂಖ್ಯೆ. ಅದರಿಂದ ಒಂದು ಭಾಗಲಬ್ಧ ಸಂಖ್ಯೆ ಎಂಬುದು ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ಅಂದಮೇಲೆ ನಮ್ಮ ಊಹೆ ತಪ್ಪು. ಅದಕ್ಕೆ therefore two plus root three ಅಭಾಗಲಬ್ಧ ಸಂಖ್ಯೆ. ಇಲ್ಲೇ ಚಾಯ್ಸ್ ಕೊಟ್ಟಿದ್ದಾರೆ sixty four three thirty two. ಅಂದರೆ ಎ ಬೆಲೆ ತ್ರೀ ತರ್ಟಿ ಟು, ಬಿ ಬೆಲೆ ಸಿಕ್ಸ್ಟಿ ಫೋರ್ ಅಂತ ಇಟ್ಕೊಳ್ಳೋಣ. ಇದನ್ನು ಯುಕ್ಲಿಡ್ ಭಾಗಾಕಾರ ಕ್ರಮವಿಧಿಯಿಂದ ಮಾಸಾವನ್ನು ಕಂಡುಹಿಡೀರಿ. A is equal to B Q plus R. A ಬೆಲೆ ತ್ರೀ ತರ್ಟಿ ಟು, ಹಾಗೆಯೇ ಇಲ್ಲಿ ಬಿ ಕ್ಯೂ, ಬಿ ಬೆಲೆ ಸಿಕ್ಸ್ಟಿ ಫೋರ್, ಕ್ಯೂ ಎಷ್ಟಾಗುತ್ತೆ ನೋಡೋಣ. Sixty four three thirty two. ಅಲ್ಲಿಗೆ ತ್ರೀ ತರ್ಟಿ ಟೂವನ್ನು ನಾವು ತಗೊಳ್ಳೋದಾದರೆ ಈ ಬೆಲೆಯಲ್ಲಿ ಐದರಿಂದ ತಗೊಳ್ಳೋಣ. ಐದು ನಾಲ್ಕಲಿ ಇಪ್ಪತ್ತು, ಎರಡು ದಶಕ, ಐದಾರಲೆ ಮೂವತ್ತು, ಎರಡು ಮೂವತ್ತೆರಡು, ಎರಡು ಒಂದಾಯಿತು. ಅಂದರೆ sixty four into five plus R ಬೆಲೆ ಹನ್ನೆರಡು ಆಯಿತು. ನೆಕ್ಸ್ಟ್ ಇಲ್ಲಿ ಸಮ ಆಗಲಿಲ್ಲ, ಮತ್ತೆ ನೆಕ್ಸ್ಟ್ ತಗೊಳ್ಳೋಣ. ಎ ಎ ಬೆಲೆ ಇಲ್ಲಿ ಅರವತ್ನಾಲ್ಕು ಆಯಿತು. ಹಾಗಾದರೆ ಹನ್ನೆರಡರಿಂದ ಅರವತ್ನಾಲ್ಕನ್ನು ಭಾಗಿಸೋಣ.
ಹನ್ನೆರಡರಿಂದ ಅರವತ್ನಾಲ್ಕು ಭಾಗಿಸಿದರೆ ಹನ್ನೆರಡು ಐದಲೇ ಅರವತ್ತು, ನೆಕ್ಸ್ಟು ನಾಲ್ಕು ಉಳ್ಕೊಂತು. ಅಲ್ಲಿಗೆ ಎಷ್ಟಿರ್ತಕ್ಕಂಥದ್ದು? ಹನ್ನೆರಡು ಇಂಟು ಐದು ನಾಲ್ಕಾಯಿತು. ಲಾಸ್ಟ್ ಬಂತು ಹನ್ನೆರಡು. ನಾಲ್ಕರಿಂದ ಹನ್ನೆರಡನ್ನು ಭಾಗಿಸೋಣ. ನಾಲ್ಕು ಮೂರಲೆ ಹನ್ನೆರಡು, ಝೀರೋ. ಅಂದರೆ ನಾಲ್ಕು ಇಂಟು ಮೂರು ಪ್ಲಸ್ ಝೀರೋ ಆದಮೇಲೆ ಅರವತ್ನಾಲ್ಕು ಮತ್ತು ಮುನ್ನೂರ ಮೂವತ್ತೆರಡರ ಮಾಸ ಪೂರ್ತಿ ಭಾಗ ಆಗಿರ್ತಕ್ಕಂಥದ್ದು ನಾಲ್ಕರಿಂದ, ಅದರಿಂದ ಮಾಸ ನಾಲ್ಕಾಯಿತು. ನೆಕ್ಸ್ಟ್ ಕ್ವಶನ್ ನೋಡೋಣ. ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳಿದ್ದಾನೆ. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ, ಇದನ್ನು ಎರಡು ಅಂತ ತಗೊಳ್ಳೋಣ. ಒಂದು ಒಂದರಿಂದ ಎರಡನ್ನು ಕಳೆದಾಗ ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಹದಿನಾಲ್ಕು, ಎರಡು X plus Y is equal to ಹತ್ತು. ಮೈನಸ್ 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 ಕ್ಯಾನ್ಸಲ್, ಎರಡು ವೈ is equal to ನಾಲ್ಕು, ವೈ is equal to ನಾಲ್ಕು ಬೈ ಎರಡು, ಎರಡ ಒಂದಲೇ ಎರಡು ಎರಡಲೇ ಎರಡು, ವೈ ಬೆಲೆ ಎರಡಾಯಿತು. ಈ ವೈ is equal to ಎರಡನ್ನು ಎರಡಕ್ಕೆ ಆದೇಶಿಸಿ. ಅಲ್ಲಿಗೆ ಏನಾಗುತ್ತೆ? ಎರಡು ಎಕ್ಸ್ ವೈ ಬೆಲೆ ಎರಡು is equal to ten. ಎರಡು X is equal to ten minus two, two X is equal to eight, X is equal to eight by two, X is equal to four. Y ಬೆಲೆ ಎರಡು, ಎಕ್ಸ್ ಬೆಲೆ ನಾಲ್ಕು. ಅಲ್ಲೇ ಗೊತ್ತಾಗುತ್ತೆ ನಮಗೆ. ನಾಲ್ಕು ಮೂರಲೆ ನಾಲ್ಕು ಎರಡಲೆ ಎಂಟು, ಮೂರು ಎರಡು ಆರು, ಹದಿನಾಲ್ಕು ಆಯಿತು. ನೆಕ್ಸ್ಟ್ ಮಂತ್ ಇಲ್ಲಿ ಕೊಟ್ಟಿರೋದ್ರಲ್ಲಿ ಮೂರು ಏಳು ಹನ್ನೊಂದು ಈ ಸಮಾಂತರ ಶ್ರೇಣಿಯ ಮೂವತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಮೂರು ಏಳು ಹನ್ನೊಂದು, ಎ ಬೆಲೆ ಮೂರು, ಡಿ ಬೆಲೆ ಏಳರ ಮೂರು ಕಳೆದ್ರೆ ಹನ್ನೊಂದರಾಗ ಏಳು ಕಳೆದ್ರೆ ನಾಲ್ಕು, ಎನ್ ಪದ ಮೂವತ್ತು, S N is equal to N by two, two A plus N minus one into D. ಅಲ್ಲಿಗೆ S thirty, thirty by two, two into three, thirty minus one into four. ಅಲ್ಲಿಗೆ ಎರಡ ಒಂದಲೇ ಎರಡು ಹದಿನೈದಲೆ ಹದಿನೈದು ಇಂಟು ಆರು ಇಪ್ಪತ್ತೊಂಬತ್ತು ಇಂಟು ನಾಲ್ಕು, ಹದಿನೈದು ಇಂಟು ಆರು ಒಂಬತ್ತು ನಾಲ್ಕಲೆ ಮೂವತ್ತಾರು, ಮೂರು ದಶಕ ನಾಲ್ಕೆರಡು ಎಂಟು ಮೂರು ಹನ್ನೊಂದು, ನೂರ ಹದಿನಾರು ಆಯಿತು. ನೂರ ಹದಿನಾರು ಆದರೆ ಹದಿನೈದು ಇಂಟು ಎರಡನ್ನು ಕೂಡಿದರೆ ನೂರ ಇಪ್ಪತ್ತೆರಡು. ಹದಿನೈದರಲ್ಲೇ ಮೂವತ್ತು, ಮೂವತ್ತು ಪ್ಲಸ್ ಮೂರು ಮೂವತ್ತ್ಮೂರು, ಹದಿನೈದು ಒಂದು ಹದಿನೈದು, ಮೂರು ಹದಿನೆಂಟು, ಸಾವಿರದ ಎಂಟುನೂರ ಮೂವತ್ತು ಅಂತಕ್ಕಂಥದ್ದು ಎಸ್ ತರ್ಟಿಯ ಮೊತ್ತ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ನಾನು ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಜಾಸ್ತಿ ಆದರೆ ಲೆಂತಿ ಆಗುತ್ತೆ ವಿಡಿಯೋ. ಇದಿಷ್ಟು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.